ನೋಡಿ ಫ್ರೆಂಡ್ಸ್, ಈಗ ಬ್ಲೌಸ್ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ತಗೊಂಡಿದ್ದೀನಿ. ಇದು ಫ್ರಂಟ್ ಬ್ಯಾಕ್ ಅಷ್ಟೇ, ಸ್ಲೀವ್ಸ್ ಬಂದ್ಬಿಟ್ಟು ಫ್ರಿಲ್ ತರ ಇಡ್ತೀನಿ. ಹಂಗಾಗಿ ಜಾಸ್ತಿ ಏನು ರಿಸ್ಕ್ ಇಲ್ಲ ಇದು ಬ್ಲೌಸು. ಬ್ಲೌಸ್ ಇದೆ, ಬ್ಲೌಸ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಇಟ್ಕೊಳ್ಳೋಣ. ಕೆಳಗಡೆ ಜಾಯಿಂಟಿಂಗ್ ಬರುತ್ತೆ, ಅರ್ಧ ಇಂಚ್ ಬಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಎರಡು ಇಂಚ್ ತಗೋತೀನಿ, ಎರಡು ಇಂಚ್ ಸಾಕು. ಮತ್ತೆ ಇದು ಇದು ಬಂದ್ಬಿಟ್ಟು ಇಲ್ಲಿ ಡಿಸೈನ್ ಬರುತ್ತೆ, ಅದೇನೋ ಇದು ಬರಲ್ಲ, ಅಂದ್ರೆ ಅಳತೆ ಒಂದು ತಗೋತೀನಿ ಮೂರು ಇಂಚು. ಆಮೇಲೆ ಮತ್ತೆ ಇಲ್ಲಿ ಒಂಥರ ಫ್ರಿಲ್ ತರ ಬರುತ್ತೆ ಡಿಸೈನು, ಅದಕ್ಕೋಸ್ಕರ ಇದು ಡೀಪ್ ಸ್ವಲ್ಪ ಕಮ್ಮಿನೇ ಇಡೋಣ, ಜಾಸ್ತಿ ಇಟ್ಟರೆ ಮೇಲೆ ಇದು ಬ್ರಾಡ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಐದೂವರೆ ಇಡ್ತೀನಿ ಸಾಕು, ಸಾಕು ಐದೂವರೆ ಸಾಕು. ಇದು ಬಂದ್ಬಿಟ್ಟು ಇದು ಐದೂವರೆ ಇದೇ ಇದೆಯಲ್ಲ ಬ್ಲೌಸು, ಬ್ಲೌಸ್ ಅಂತ ತಗೋಣ. ಫೋಲ್ಡ್ ಮಾಡ್ಕೊಂಡು ಬೇಕು ಅಂದ್ರೆ ಈ ರೀತಿನೂ ಮಾಡ್ಕೋಬೋದು, ಓಕೆನಾ. ಇಲ್ಲ ಒಂದು ಇಂಚು ಡಾಟ್ಗೆ ಎರಡು ಇಂಚು ಸ್ಟಿಚಿಂಗಿಗೆ, ಓಕೆನಾ. ಇಷ್ಟು ಆಯ್ತು. ಮತ್ತೆ ಇದು ಬಂದ್ಬಿಟ್ಟು ಸುತ್ತಳತೆ, ಎದೆ ಸುತ್ತಳತೆ ಬಂದ್ಬಿಟ್ಟು ಎಂಟೂವರೆ ಇದೆ, ಎಂಟೂವರೆ ಇಟ್ಕೋತೀನಿ. ಇದು ಬಂದು ಇದು ಸೈಡಲ್ಲಿ ಜಿಪ್ ಇಡ್ತೀನಿ, ಯಾಕೆಂದ್ರೆ ಡಿಸೈನ್ ಹಿಂದೆ ಮುಂದೆ ಬರೋದ್ರಿಂದ ಬೇಡ ಅಂತ. ಈ ರೀತಿ ಬರುತ್ತೆ, ಈ ರೀತಿ ತಗೋಣ. ಈಗ ಈಗ ಹೋಗುತ್ತೆ ಇದು ಡಿಸೈನು, ಇದು ಆರ್ಮೋಲ್ ರೌಂಡು ಈ ರೀತಿ ಬರುತ್ತೆ. ಇವಾಗ ಇದನ್ನ ಇಲ್ಲಿ ಒಂದು ಮೂರುವರೆ ಇಂಚು ಮಾರ್ಕ್ ಮಾಡ್ಕೋತೀನಿ ಸಾಕು. ಇಲ್ಲಿ ಫ್ರಿಲ್ ಫ್ರಿಲ್ ಬರುತ್ತೆ, ಹಿಂಗೆ ಬಂದು ಇಲ್ಲಿ ಫ್ರಿಲ್ ಬರುತ್ತೆ ಈ ರೀತಿ. ಇದನ್ನ ಈ ರೀತಿ ಒಂಚೂರು ಕ್ರಾಸ್ ಆಗಿ ತಗೋತೀನಿ, ವಿ ನೆಕ್ ಥರ ಬರಲಿ. ಇಲ್ಲಿಂದ ನಮ್ಗೆ ಇಲ್ಲಿ ಫ್ರಿಲ್ ಬರುತ್ತೆ, ಇಷ್ಟಕ್ಕೂ ಇಲ್ಲಿ ಫ್ರಿಲ್ ಇಟ್ಬಿಟ್ಟು ಮಾಡೋದು ಸಾಕು.
ಹ್ಞೂ ಮೂರುವರೆ ಸಾಕು. ಮೂರುವರೆಗಿನ ಜಾಸ್ತಿ ಆದರೆ ಇದೆಲ್ಲ ಜಾಸ್ತಿ ಡೀಪ್ ಆಗ್ಬಿಡುತ್ತೆ, ಬೇಡ. ಈ ಮೂರುವರೆಗೆ ಇಟ್ಟರೆ ಸಾಕು. ನೋಡಿ ಈ ರೀತಿ ಬರುತ್ತೆ. ಹಿಂದೆ ಬಾಕ್ಸ್ ಟೈಪಲ್ಲಿ ಇಡ್ತೀನಿ ಇಷ್ಟಕ್ಕೇನೆ. ಇಲ್ಲ ಇಷ್ಟಕ್ಕೆ ತಗೊಳ್ಳೋ, ಇಲ್ಲಿಗೆ ಐತಲ್ವಾ, ಹಾಂ ಇಷ್ಟಕ್ಕೆ ತಗೊಳ್ಳೋಣ. ಇದನ್ನು ಅಷ್ಟೇ ಹಿಂಗೆ ಬಂದು ಹಿಂಗೆ ತಗೊಂಡ್ರೆ ಬಾಕ್ಸ್ ಟೈಪಲ್ಲಿ ಬರುತ್ತೆ. ಕಟ್ ಮಾಡ್ಕೋತೀನಿ ಒಂಥರ. ಇದು ಆಲ್ರೆಡಿ ನಾನು ಇದು ಡಿಸೈನ್ದು ನಮ್ಮ ತಂಗಿ ಹೋಗ್ಬಿಡ್ತೀನಿ. ಇದನ್ನ ಏನಕ್ಕಪ್ಪ ಅಂದ್ರೆ ಕಟ್ ಮಾಡಲ್ಲ, ಇದೀಗ ಇಟ್ಕೊಂಡ್ರೆ ನಾವು ಇದು ಅಳತೆ ತಗೋಬೇಕಲ್ಲ, ಇಷ್ಟಕ್ಕೆ ಇದಿಷ್ಟಕ್ಕೆ ನಾನು ಬೆಲ್ಟು ಫ್ರಿಲ್ ಇಡಬೇಕು ಇಷ್ಟಕ್ಕೆ, ಅವಾಗ ಅಳತೆ ಬೇಕಾಗುತ್ತೆ. ಅದಕ್ಕೆ ಹಿಂಗೆ ಇಟ್ಕೋತೀನಿ, ಇನ್ನೇನು ಕಟಿಂಗ್ ಮಾಡಲ್ಲ. ಶೇಪ್ ತೆಗೆದ್ಬಿಡ್ತೀನಿ ಇಷ್ಟೇ. ಇಷ್ಟು ತೆಗೆದ್ಬಿಟ್ಟು ಇವಾಗ ಇದನ್ನ ಆಮೇಲೆ ಕಟ್ ಮಾಡ್ಕೋತೀನಿ. ಸೇಮ್ ಇದೇ ರೀತಿ ಬರುತ್ತೆ, ಹಿಂಗೆ ಬಂದು ಹಿಂಗೆ ಬರಲಿ, ಚೆನ್ನಾಗಿರುತ್ತೆ. ಈ ವಿ ಶೇಪಲ್ಲಿ ಇರಲಿ. ಇದನ್ನ ಇಲ್ಲಾಂದ್ರೆ ಹಿಂಗೆ ಬಾಕ್ಸ್ ಇಟ್ಟರೆ ಇಲ್ಲಿಗೆ ಇಡಬೇಕಾಗುತ್ತೆ, ಬೇಡ, ಹೀಗೆ ಇರಲಿ. ಹಿಂಗೆ ಬಂದು ಹಿಂಗೆ ಹೋಗ್ಲಿ, ಹಿಂದೇನು ವಿ ಶೇಪೇ ಇರಲಿ, ಚೆನ್ನಾಗಿರುತ್ತೆ. ಓಕೆನಾ? ಇಲ್ಲಿಗೆ ಮಾಮೂಲಿ ಬರುತ್ತೆ. ಈಗ ಬಂದು ಹಿಂಗೆ ಇಲ್ಲಿ ಫ್ರಿಲ್ ಬರುತ್ತೆ. ಇಲ್ಲಿ ಈ ಬಟ್ಟೆಲಿ ಇದು ನೆಟ್ಟೆಡಲ್ಲಿ ಫ್ರಿಲ್ ಕೊಡ್ಬೇಕು ಇಲ್ಲಿ. ಓಕೆನಾ? ಮತ್ತೆ ಇಲ್ಲಿಂದ ಇಲ್ಲಿಗೆ ಲೆಂತ್ಗೆ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇದನ್ನ ಒಂದು ಹತ್ತು ಇಂಚ್ ತಗೋತೀನಿ ಇಲ್ಲಿಗೆ. ನೋಡಿ ಇಲ್ಲಿಂದ ಅಟ್ಯಾಚ್ ಮಾಡೋಕ್ಕೆ ಹತ್ತು ಹನ್ನೊಂದು ಇಂಚ್ ತಗೋತೀನಿ. ಟೋಟಲ್ ಹನ್ನೊಂದು ಇಂಚಿಗೆ ತಗೋತೀನಿ. ಮತ್ತೆ ಇದೆಷ್ಟಿದೆ ಅಷ್ಟಲ್ಲಿ ತಗೋಬೇಕು. ಇನ್ನು ಉಳಿದಿದ್ರಲ್ಲಿ ಫ್ರಿಲ್ಗೆ ಮತ್ತೆ ಅದು ಕೆಳಗಡೆ ಪೀಸಿಗೆ ಸಾಲ್ಟೇಜ್ ಬಂತಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಇದು ಡಿಸೈನ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು, ಆಮೇಲೆ ಬೇಕಾದ್ರೆ ಇನ್ನು ಮಿಕ್ಕಿದ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹಿಂಗೆ ಇಟ್ಕೊತೀನಿ, ಈ ರೀತಿ ಇಟ್ಕೊಂಡು ಇದೆಷ್ಟು ಬರುತ್ತೆ ನೋಡಿ, ಇಷ್ಟೇ ಇರಲಿ. ಒಂದು ಹತ್ತು ಅಂದರೆ ಸ್ಟಿಚಿಂಗ್ ಎಲ್ಲ ಸೇರಿಸಿ ಹನ್ನೊಂದು ಇಂಚಿಗೆ ತಗೋತೀನಿ. ಈ ರೀತಿ ಬರುತ್ತೆ, ಹಿಂಗೆ ಬರುತ್ತೆ. ಹಿಂಗೆ ಸ್ವಲ್ಪ ಹಿಂಗೆ ಕ್ರಾಸಾಗಿ ತಗೊಳ್ಳೋಣ. ಓಕೆನಾ?
ಇದಕ್ಕೆ ಮಾಮೂಲಿ ಇದನ್ನ ಕಟ್ ಮಾಡ್ಕೋತೀನಿ. ವೆಲ್ವೆಟ್ ಬ್ಲೌಸ್ ಇದೆ, ಇದನ್ನ ಅಡ್ಜಸ್ಟ್ ಮಾಡೋದು. ಇದಕ್ಕಷ್ಟೇ. ಇದು ಒಂದು ಪೀಸಲ್ಲಿ ಇಬ್ಬರು ಹೊಲಿತಾ ಇರೋದು. ಹೇಗಿದ್ರೆ ಇದೆಯಲ್ಲ, ಕಟಿಂಗ್ ಸ್ಟಿಚಿಂಗ್ ಮಾಡೋ ತೋರಿಸ್ತೀನಿ ನಾನು ಹೇಗೆ ಬರುತ್ತೆ ಅಂತ. ಈಗ ಈಗ ಇಟ್ಕೋತೀನಿ ನೋಡಿ, ಇಷ್ಟೇ. ಇದು ಹಿಂಗೆ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಉಳಿದಿದ್ದು ತೆಗೆದ್ಬಿಡೋಣ. ಇದು ಡಿಸೈನ್ ಹಿಂಗೆ ಬರುತ್ತೆ, ಓಕೆನಾ? ಹಿಂಗೆ ಕೆಳಗಡೆ ಬರುತ್ತೆ, ಡಿಸೈನ್ ಬರುತ್ತೆ, ಕೆಳಗಡೆ ಬರುತ್ತೆ, ಫ್ರಿಲ್ ಬರುತ್ತೆ, ಇದೇ ಕಲರಲ್ಲಿ ಫ್ರಿಲ್ ಬರುತ್ತೆ, ಓಕೆನಾ? ಇಷ್ಟೇ. ತುಂಬ ಬ್ಯೂಟಿಫುಲ್ ಆಗುತ್ತೆ. ಸ್ಟಿಚಿಂಗ್ ಮಾಡೋಕೆ ಹೇಗೆ ಬರುತ್ತೆ ಅಂತ. ಇದಾಯ್ತು ನೋಡಿ, ಇಷ್ಟೇ ಇದು ಕಟಿಂಗ್.
ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದನ್ನೇನು ಇನ್ಔಟ್ ಮಾಡೋಗಿಲ್ಲ, ಯಾಕೆಂದರೆ ಮೇಲ್ಗಡೆ ನಾವು ಫ್ರಿಲ್ ಕೊಡಬೇಕಲ್ವ. ಫ್ರಿಲ್ ಕೊಟ್ಟಾದ್ಮೇಲೆ ನಾವು ಎಮ್ಮಿಂಗ್ ಪಟ್ಟಿ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಇನ್ಔಟ್ ಮಾಡ್ಕೋಬಾರ್ದು. ಮಾಮೂಲಿ ಹೇಗಿದೆ ಶೇಪು ಹಾಗೇ ಸ್ಟಿಚ್ ಮಾಡ್ಕೋಬೇಕು. ಮೇಲ್ಗಡೆ ಆಲ್ರೆಡಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಎಷ್ಟಿರುತ್ತೆ ಅಷ್ಟು ಅಳತೆಗೇ ನಾವು ನೆಟ್ಟೆಡ್ನ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇದನ್ನು ಸುತ್ತ ಸ್ಟಿಚ್ ಹಾಕ್ಕೊಂಡು ಇನ್ಔಟ್ ಏನು ಮಾಡೋಂಗಿಲ್ಲ, ಮಾಮೂಲಿ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ತೆಗೆದುಬಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಇದು ಸ್ವಲ್ಪ ಡೀಪ್ ಕಮ್ಮಿನೇ ಇಟ್ಟಿದ್ದೀನಿ. ಹೋದ ಸಲ ನಮ್ಮ ತಂಗಿ ಮಗಳದ್ದು ಇಟ್ಬಿಟ್ಟು ಜಾಸ್ತಿ ಡೀಪ್ ಆಗಿಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಡೀಪ್ ಕಮ್ಮಿನೇ ಮಾಡಿದೆ. ಈ ಥರ ಇದಕ್ಕೆಲ್ಲ ಸ್ವಲ್ಪ ಡೀಪ್ ಆದರೆ ಜಾಸ್ತಿ ಇದಾಗಿ ಕಾಣಿಸುತ್ತೆ, ಆದರೂ ಚೆನ್ನಾಗಿರುತ್ತೆ, ಒಂಥರ ಫ್ಯಾಷನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಇಕ್ಕಿದೆ ಇದನ್ನೆಲ್ಲನೂ ಡೀಪೆಲ್ಲನೂ. ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೋಬೋದು, ಅದೇನಿಲ್ಲ. ನಾವು ಒಂಚೂರು ಕಮ್ಮಿ ಮಾಡಿದೆ ಡೀಪು, ಜಾಸ್ತಿ ಬ್ರಾಡಾಗಿ ಬೇಡ ಅಂತ. ನಿಮ್ಗೆ ಎಷ್ಟು ಡೀಪ್ ಬೇಕು ನೋಡಿಕೊಂಡು ಮೆಜರ್ಮೆಂಟ್ ತಗೊಂಡು ಇಟ್ಕೋಬೋದು, ಏನು ತೊಂದರೆ ಏನಿಲ್ಲ. ಈಗ ಇದನ್ನು ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೆಗೆದಾದ್ಮೇಲೆ ಡಾಟ್ ಇಟ್ಕೋಬೇಕು. ನಾನು ಪ್ರಿನ್ಸ್ ಕಟ್ಟಲ್ಲೇನು ಮಾಡಿಲ್ಲ, ಮಾಮೂಲಿ ಹಿಂದೆ ಮುಂದೆ ಎರಡು ಕಡೆಯೂ ಡಾಟ್ ಇಟ್ಕೋತೀನಿ. ಮಾಮೂಲಿ ಲಂಗ ಬ್ಲೌಸ್ಗೆ ಹಿಡಿತೀವಲ್ಲ ಅದೇ ಥರನೇ ಡಾಟು ಮಾಮೂಲಿ ಎರಡು ಕಡೆಯೂ ಡಾಟ್ ಇಟ್ಕೊಂಡು ರೆಡಿ ಮಾಡ್ಕೋತಿದ್ದೀನಿ. ಕೆ ಪ್ರಿನ್ಸ್ ಕಟ್ಟಲ್ಲೂ ಹೊಲಿಬೋದು, ನಾನೇ ಬೇಡ ಇದಕ್ಕೇನು ಪ್ರಿನ್ಸ್ ಕಟ್ ಬೇಡ ಅನ್ನಿಸ್ತು, ಸುಮ್ಮನೆ ಡಾಟ್ ಹಿಡಿದ್ರೆ ಸಾಕು ಅನ್ನಿಸ್ತು, ಅದಕ್ಕೆ ಬರೀ ಡಾಟೇ ಹಿಡ್ದಿದ್ದೀನಿ. ಹಂಗಾಗಿ ಅದು ಅದನ್ನು ಮಾಡ್ಬೋದು, ಏನು ಅದೇನು ಅವಶ್ಯಕತೆ ಇಲ್ಲ ಅನ್ನಿಸ್ತು. ಇದು ನೀಟಾಗಿ ಕುತ್ಕೊಳ್ಳುತ್ತೆ, ಪರ್ಫೆಕ್ಟಾಗಿರುತ್ತೆ, ಏನು ತೊಂದರೆ ಏನಿಲ್ಲ. ಹಾಗಾಗಿ ಜಾಸ್ತಿ ದಪ್ಪ ಇರೋರಿಗೆ ಪ್ರಿನ್ಸ್ ಕಟ್ ಆದರೆ ಸ್ವಲ್ಪ ನೀಟಾಗಿ ಇನ್ನೂ ಇದಾಗಿ ಬರುತ್ತೆ ಕಪ್ಸ್ ಎಲ್ಲ. ಸಣ್ಣಕ್ಕಿರೋರ್ಗೇನು ಅದರ ಅವಶ್ಯಕತೆ ಇರಲ್ಲ. ಆದರೂ ಕೆಲವರು ಅದು ಆ ಥರ ಫ್ಯಾ ಡಿಸೈನ್ ಕಾಣಿಸ್ಬೇಕು ಅಂದ್ಬಿಟ್ಟು ಮಾಡಿಸ್ಕೋತಾರೆ ಪ್ರಿನ್ಸ್ ಕಟ್ನ. ಈ ಥರದ್ರಲ್ಲೂ ಏನಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಸಣ್ಣಕ್ಕಿರೋರಿಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ದಪ್ಪಕ್ಕಿರೋರ್ಗೆ ಒಂದು ಸ್ವಲ್ಪ ಕಪ್ಸು ದೊಡ್ಡದು ಬೇಕಲ್ವ, ಹಂಗಿರೋರ್ಗೆ ಮಾತ್ರ ನಾವು ಸ್ವಲ್ಪ ಪ್ರಿನ್ಸ್ ಕಟ್ಟಲ್ಲಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸಣ್ಣಕ್ಕಿರೋರ್ಗೇನು ಅವಶ್ಯಕತೆ ಇಲ್ಲ. ಇವಾಗ ನನ್ನ ಬ್ಲೌಸ್ಗಳನ್ನೇ ನಾನು ಗೌನ್ಗಳೆಲ್ಲನೂ ಆ ಥರ ಪ್ರಿನ್ಸ್ ಕಟ್ಟಲ್ಲೇನು ಹೊಲಿಯಲ್ಲ, ಮಾಮೂಲಿ ಕಟ್ಟಿಂಗಲ್ಲೇ ಮಾಡೋದು. ಹಂಗಾಗಿ ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ. ಈ ರೀತಿ ಎಲ್ಲನೂ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೀಟಾಗಿ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೆಗೆದುಬಿಟ್ಟು ರೆಡಿ ಆಯಿತು ನೋಡಿ ಈ ರೀತಿ. ಇವಾಗ ಇದನ್ನು ಅದೇ ಫ್ರಿಲ್ ಕೊಡೋದಕ್ಕೆ ರೆಡಿ ಮಾಡ್ಕೋಬೇಕು. ಅದರಲ್ಲಿ ನಿಮಗೆ ಎಷ್ಟು ಫ್ರಿಲ್ಲು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ತೊಗೊಳ್ಳಿ, ಓಕೆನಾ. ನಾನು ಒಂದಕ್ಕೆ ಡಬಲ್ ಥರ ತೊಗೊಂಡಿದ್ದೀನಿ, ಅಂದರೆ ನೆಟ್ಟೆಡ್ ಎಷ್ಟಿತ್ತು ಅಷ್ಟು ಅಡ್ಜಸ್ಟ್ ಮಾಡಿದ್ದೀನಿ. ಸ್ವಲ್ಪ ಬಟ್ಟೆ ಕಮ್ಮಿನೇ ಇತ್ತಲ್ಲ, ಈಗ ಫ್ರಿಲ್ನ ಸೈಡಲ್ಲಿ ಫಸ್ಟು ಸ್ಟಿಚ್ ಮಾಡ್ಕೊಂಬಿಡ್ಬೇಕು, ಆಮೇಲೆ ನೀಟಾಗಿ ಫ್ರಿಲ್ ಕೊಡಬೇಕು. ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಂಡಲ್ಲ ಹಾಗೆ ಇದು ನೆಟ್ಟು ತೆಳ್ಳಗಿದೆ ನೋಡಿ, ನೆಟ್ಟು ಬಟ್ಟೆನೇ ಕಾಣಿಸ್ತಾ ಇಲ್ಲ, ಅಷ್ಟು ತೆಳ್ಳಗಿದೆ. ಇವಾಗ ಇದಕ್ಕೆ ಆ ಸೈಡಲ್ಲಿ ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈ ಥರ ಫ್ರಿಲ್ ಕೊಡಬೇಕು ನೀಟಾಗಿ. ನಮ್ಗೆ ಎಲ್ಲಿವರೆಗೂ ಬೇಕು ನೋಡ್ಕೊಂಡು ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೂ ಫ್ರಿಲ್ನ ನೀಟಾಗಿ ಕೊಟ್ಕೋಬೇಕು. ಅದೇ ನೀವು ಫಿ ಬಟ್ಟೆ ಜಾಸ್ತಿ ತೊಗೊಂಡ್ರೆ ಫ್ರಿಲ್ ಜಾಸ್ತಿ ಬರುತ್ತೆ, ಕಮ್ಮಿ ತೊಗೊಂಡ್ರೆ ಕಮ್ಮಿ ಬರುತ್ತೆ ಅಷ್ಟೇ. ನಾನು ಒಂದು ಸಾಮಾನಾಗಿ ತೊಗೊಂಡೆ, ಯಾಕೆಂದರೆ ಬಟ್ಟೆ ಜಾಸ್ತಿ ಇರಲಿಲ್ಲ, ಹಾಗಾಗಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ತಾ ಇರೋದ್ರಿಂದ ಕಮ್ಮಿನೇ ಇದೆ, ಜಾಸ್ತಿ ಇಲ್ಲ. ಹಾಗಾಗಿ ಇರೋದನ್ನೇ ಫ್ರಿಲ್ ಕೊಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಎರಡು ಕಡೆ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ. ಅದು ಸ್ಟಿಚಿಂಗ್ ಆದಮೇಲೆ ಮತ್ತೆ ಆ ಕಡೆ ಹಿಂದೆ ಇಲ್ಲ ಒಂದು ಕಡೆ ಸ್ಟಿಚ್ ಮಾಡ್ಕೊಂಡಾದಮೇಲೆ ಫ್ರಿಲ್ ಕೊಟ್ಟು ಎರಡಕ್ಕೂ ತೋಳ್ಗೂ ಕೊಡಬೇಕು, ಎರಡು ಶೋಲ್ಡರ್ಗೂ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದನ್ನು ಇನ್ನೊಂದು ಮುಂದೆ ಪೀಸ್ಗೆ ಇಲ್ಲ ಹಿಂದೆ ಪೀಸ್ಗೆ ಅಟ್ಯಾಚ್ ಮಾಡ್ಕೋಬೇಕು. ಆ ಥರ ಇದು ಇಲ್ಲ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ ನೋಡಿ, ಆ ರೀತಿ ಫಸ್ಟ್ ಈ ಥರ ಫ್ರಿಲ್ ಕೊಟ್ಕೋಬೇಕು. ಎರಡು ಕಡೆಯೂ ಶೋಲ್ಡರ್ ಎರಡಕ್ಕೂ ಕೊಡಬೇಕು ನೋಡಿ, ಈ ರೀತಿ ಬರುತ್ತೆ. ಎರಡಕ್ಕೂ ಅದೇ ರೀತಿ ಕೊಟ್ಬಿಟ್ಟು ಆಮೇಲೆ ಅದನ್ನು ಇನ್ನೊಂದು ಪೀಸ್ ಇಟ್ಕೊಂಡು ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಆ ಥರ ಇದು ನೀಟಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ. ಆವಾಗ ಅದಕ್ಕೆ ಅಟ್ಯಾಚ್ ಮಾಡಿದ್ರೆ ನಮಗೆ ಎರಡು ಜಾಯಿಂಟ್ ಆಗುತ್ತೆ. ಸ್ಲೀವ್ಸ್ ಇದೇನೆ ಲೆಕ್ಕ ಇದರಲ್ಲಿ, ಸ್ಲೀವ್ಸು ಎಕ್ಸ್ಟ್ರಾ ಏನು ಬರೋಲ್ಲ, ಇದೇ ಸ್ಲೀವ್ಸ್ ಥರ ಇರುತ್ತೆ. ಇದೇ ನೀವು ಜಾಸ್ತಿ ಕೊಟ್ಟರೆ ಕೆಳಗಡೆ ಸ್ಲೀವ್ಸ್ ಥರ ಒಂಚೂರು ಬರುತ್ತೆ, ಇಲ್ಲಾಂದರೆ ಮಾಮೂಲಿ ಪಟ್ಟಿ ಥರ ಮೇಲ್ಗಡೆ ಇರುತ್ತೆ. ಅದು ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಾನು ಹೇಳಿದೆ ಬಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ಕೊಡಿ, ಫ್ರಿಲ್ಲೆಲ್ಲ ಜಾಸ್ತಿ ಕೊಟ್ಟಾಗ ಕೆಳಗಡೆವರೆಗೂ ಸ್ಲೀವ್ಸ್ ಥರ ಬರುತ್ತೆ. ಇಲ್ಲ ಜಾಸ್ತಿ ಕೊಡಲ್ಲ ಅಂದರೆ ಮೇಲ್ಗಡೆ ಸ್ಲೀ ಏನು ಸ್ಲೀವ್ಲೆಸ್ ಥರ ಇರುತ್ತೆ ಅಷ್ಟೇ, ಇನ್ನೇನು ತೊಂದರೆ ಏನಿಲ್ಲ. ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ, ಎರಡೂ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡಲಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಈಗೆಲ್ಲ ಟ್ರೆಂಡಿಂಗು ಈ ಥರ ಈಗಂತೂ ತುಂಬ ಡಿಸೈನ್ಸ್ಗಳು ಬಂದಿದೆ. ನಾವು ಯಾವ ಡಿಸೈನ್ ಹೊಲಿತೀವೋ ಅದೇ ಟ್ರೆಂಡಿಂಗ್ ಡಿಸೈನ್ ಆ ಥರ ಆಗ್ಬಿಟ್ಟಿದೆ ಇದು. ಈ ಥರದ್ರಲ್ಲಿ ಇವಾಗ ಸ್ವಲ್ಪ ಟ್ರೆಂಡಿಂಗ್ ನಡೀತಾ ಇದೆ. ಮೇಲೆ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಹೊಲಿಯೋದು, ಕೆಳಗಡೆ ಸ್ಲೀವ್ ಅದರಲ್ಲಿ ಅಟ್ಯಾಚ್ ಆಗಿ ಬರೋ ಥರ ಬರುತ್ತಲ್ಲ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ರೆಡಿ ಆಯಿತು. ಇವಾಗ ಇದನ್ನು ಮತ್ತೆ ಇನ್ನೊಂದು ಪೀಸ್ ಇಟ್ಕೊಂಡು ಇವಾಗ ಅದ್ರ ಮೇಲೆ ಅದಕ್ಕೂ ಸೇಮ್ ಇದನ್ನೇ ಅಟ್ಯಾಚ್ ಮಾಡ್ಕೋಬೇಕು. ಫ್ರಿಲ್ ಕೊಟ್ಬಿಟ್ಟು ನಾವು ಎಷ್ಟು ಕೊಟ್ಟಿರ್ತೀವಿ ಆ ಕಡೆ ಅದೇ ಮಾರ್ಜಿನ್ಗೆ ಈ ಕಡೆಯೂ ಫ್ರಿಲ್ ಕೊಟ್ಕೊಂಡು ರೆಡಿ ಮಾಡ್ಕೋಬೇಕು ಅಷ್ಟೇ. ಇದು ಫ್ರಿಲ್ ಎರಡು ಕಡೆಯೂ ಅಟ್ಯಾಚ್ ಆದಮೇಲೆ ನಾವು ಎಮ್ಮಿಂಗ್ ಪಟ್ಟಿ ಕೊಡಬೇಕಾಗುತ್ತೆ. ಎಮ್ಮಿಂಗ್ ಪಟ್ಟಿ ಕೊಟ್ಟರೆ ಅದು ಫಿನಿಶಿಂಗ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂದರೆ ಅದು ಹಾಗೆ ಸ್ಟಿಚ್ ಮಾಡಿರೋದು ಹಾಗೆ ಕಾಣಿಸುತ್ತೆ. ಪಟ್ಟಿ ಕೊಟ್ಬಿಟ್ರೆ ಏನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ಓಕೆನಾ. ಆಮೇಲೆ ಇದು ಕೊಟ್ಟಾದಮೇಲೆ ನೀಟಾಗಿ ಸೈಡಲ್ಲಿ ಅಷ್ಟೇ ಇದು ಜಿಪ್ ಹಾಕಬೇಕು, ಇಲ್ಲಾಂದರೆ ಮಧ್ಯೆ ಓಪನ್ ಇಟ್ಕೋಬೇಕಾಗುತ್ತೆ. ನಾನು ಆ್ಯಕ್ಚುಲಿ ಓಪನ್ ಇಟ್ಟಿದ್ದೀನಿ, ಅದು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದು ಕರೆಂಟ್ ಇರಲಿಲ್ಲ, ಹಂಗಾಗಿ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಂದರೆ ಕರೆಂಟ್ ಹೋಯ್ತು, ಆಮೇಲೆ ಮತ್ತೆ ಬಂದಮೇಲೆ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಅದು ಅಂದರೆ ಜಿಪ್ ಜಿಪ್ಪಿಲ್ಲ, ಬರೀ ಉಕ್ಸು ಐ ಮಾಡಿರೋದು, ಮಾಮೂಲಿ ಉಕ್ಸ್ ಪಟ್ಟಿ ಐ ಪಟ್ಟಿ ಕೊಟ್ಟಿದ್ದೀನಲ್ಲ, ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಈ ರೀತಿ ಅಟ್ಯಾಚ್ ಆದಮೇಲೆ ಕೆಳಗಡೆಗೆ ಫ್ರಿಲ್ ಡಿಸೈನ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದನ್ನು ಅಷ್ಟೇ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಸ್ಟಿಚಿಂಗ್ ಮಾಡುವಾಗ ಮಾಡಿದೆ, ಅದು ಬಟ್ಟೆ ಸಾಕಾಗಿಲ್ಲ. ಹಂಗಾಗಿ ನಾನು ಅದನ್ನು ಶೇಪ್ನೇ ಸ್ಟ್ರೇಟ್ ಕಟ್ಟಲ್ಲಿ ಮಾಡಿ ಮಾಡಿದ್ದೀನಿ. ಇದು ಎಮ್ಮಿಂಗ್ ಪಟ್ಟಿ ಕಟ್ ಮಾಡ್ಕೋತಾ ಇದ್ದೀನಿ. ಕ್ರಾಸಲ್ಲೇ ತಗೊಳ್ಳಿ, ಯಾವುದೇ ಆದರೂ ಅಷ್ಟೇ, ಎಮ್ಮಿಂಗ್ ಆದರೂ ಆಗಲಿ ಪೈಪಿಂಗ್ ಆದರೂ ಆಗಲಿ ಕ್ರಾಸ್ ಪಟ್ಟಿನೇ ತೊಗೋಬೇಕು. ಈ ರೀತಿ ತಗೊಂಡು ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಡಬಲ್ ಪ ಇದು ಡಬಲ್ ಸ್ಟಿಚ್ ಹಾಕೋಬೇಕು. ಹಾಕ್ಕೊಂಡಾದಮೇಲೆ ಮತ್ತೆ ಇದನ್ನು ಆ ಕಡೆ ಎರಡು ಕಡೆಗೂ ಆಲ್ರೆಡಿ ನಾನು ತೋರಿಸಿದ್ನಲ್ಲ, ಅದು ಸ್ಲೀವ್ ಅಟ್ಯಾಚ್ ಮಾಡಿದ್ದೀವಲ್ಲ ಶೋಲ್ಡರ್ ಹತ್ರ, ಅಲ್ಲೇ ನೀಟಾಗಿ ಅದು ಕ್ರಾಸ್ ಕ್ರಾಸಾಗಿರುತ್ತೆ, ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಯಾಕೆಂದರೆ ಅದು ಸ್ವಲ್ಪ ಅಲ್ಲಿಗೆ ಆರ್ಮಲ್ ರೌಂಡ್ ಹತ್ರ ಆಮೇಲೆ ಶೋಲ್ಡರ್ ಹತ್ರ ಎಲ್ಲ ಕ್ರಾಸ್ ಕ್ರಾಸಾಗಿರುತ್ತೆ, ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಸ್ಟಿಚ್ ಮಾಡಿ ರೆಡಿ ಮಾಡ್ಕೊಂಡಾದಮೇಲೆ ನಾನು ಹೇಳ್ದಾಗೆ ಸೈಡ್ ಜಾಯಿಂಟ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಪಟ್ಟಿ ಕೊಡಬೇಕಾಗತ್ತೆ. ಕೆಳಗಡೆ ಆಲ್ರೆಡಿ ನಾನು ಡಿಸೈನ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಆ ಡಿಸೈನ್ ಕೊಡಬೇಕು. ಆದರೆ ಇದು ನೆಟ್ಟು ಸ್ವಲ್ಪ ಕಮ್ಮಿ ಇತ್ತು, ಮತ್ತೆ ನಾನು ಅದು ಬೇರೆ ಬಟ್ಟೆನೇ ಕಟ್ ಮಾಡಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ಬಟ್ಟೆ ಕಮ್ಮಿ ಇದೆ ಅಂದ್ಬಿಟ್ಟಿದ್ದೆ, ತೆಗೆದುಬಿಟ್ಟೆ. ಮತ್ತೆ ಹೊಸದಾಗಿ ಸ್ಟಿಚ್ ಮಾಡಿದ್ದೀನಿ, ಅದ್ರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಲೇಸ್ ಎಲ್ಲ ಕೊಟ್ಟಿದ್ದೀನಿ, ಅದನ್ನು ಅಷ್ಟೇ ಲಂಗಕ್ಕೆ ಮತ್ತು ಬ್ಲೌಸ್ಗೆಲ್ಲ ಲೇಸ್ ಸಣ್ಣದೊಂದು ಲೇಸ್ ಕೊಟ್ಟು ಲುಕ್ ಬರೋ ಥರ ಮಾಡಿ ಡಿಸೈನ್ ಚೆನ್ನಾಗಿ ಕಾಣೋ ಥರ ಮಾಡಿದ್ದೀನಿ ಲಂಗಕ್ಕೆ. ಹಂಗಾಗಿ ಆ ಲೇಸ್ ಕೊಟ್ಟಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಲಂಗ ಆಗಲಿ ಬ್ಲೌಸ್ ಆಗಲಿ. ಹಾಗೆ ಅದು ನೋಡ್ಕೋಬೇಕು, ನಮ್ಗೆ ಯಾವ ರೀತಿ ಅದು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನೋಡಿ ಐಡಿಯಾ ಮಾಡಿ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ಹಾಗೆ ಇದ್ದರೆ ಬೋರ್ಡ್ ಬೋರ್ಡ್ ಥರ ಕಾಣಿಸುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದಕ್ಕೆ ಗೋಲ್ಡ್ ಕಲರಲ್ಲಿ ಲೇಸ್ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲ ಸಿಲ್ವರಲ್ಲಿ ಕೊಡೋಣ ಅಂದ್ಕೊಂಡೆ, ವೈಟ್ ಬ್ಲೌಸ್ ಅಲ್ವಾ, ಸಿಲ್ವರ್ದು ಬೇಡ ಅನ್ನಿಸ್ತು. ಗೋಲ್ಡಲ್ಲೇ ಕೊಡೋಣ ಎದ್ದು ಕಾಣಿಸುತ್ತೆ ಅಂದ್ಬಿಟ್ಟಿದ್ದೆ, ಗೋಲ್ಡಲ್ಲೇ ಕೊಟ್ಟಿದ್ದೀನಿ. ಮತ್ತು ನೋಡಿ ಈ ರೀತಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಆ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದಮೇಲೆ ಅದೇ ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡ್ರೆ ಆಯಿತು, ಅದು ನೀಟಾಗಿ ಬರುತ್ತೆ. ಹೀಗೆ ಸ್ಟಿಚ್ ಮಾಡ್ಕೋಬೇಕು. ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತು ನ್ಯಾಚ್ ಹಾಕ್ಬಿಟ್ಟು ಅದು ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡ್ಕೋಬೇಕು. ನಮ್ಮ ಮಾಮೂಲಿ ಎಮ್ಮಿಂಗ್ ಪಟ್ಟಿ ಹೇಗೆ ಕೊಡ್ತೀವೋ ಸೇಮ್ ಅದೇ. ಅದೇ ಶೋಲ್ಡರ್ ಹತ್ರ ಅದು ಓಪನ್ ಕಾಣಿಸ್ಬಾರ್ದು ಅಂತ ಫುಲ್ಲು ನೀಟಾಗಿ ಅಲ್ಲಿಂದನೂ ಆ ಕಡೆ ಸೊ ಆರ್ಮೋಲ್ ರೌಂಡಿಂದ ಈ ಕಡೆ ಆರ್ಮೋಲ್ ರೌಂಡ್ವರೆಗೂ ಕೊಟ್ಟರೆ ನೀಟಾಗಿರುತ್ತೆ. ಓಕೆನಾ, ಫಿನಿಶಿಂಗ್ ಬರುತ್ತೆ ಅಂತ ಅಷ್ಟೇ. ಆಮೇಲೆ ಅದನ್ನು ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡೋದು ಅಷ್ಟೇ. ಎಮ್ಮಿಂಗ್ ಏನು ಮಾಡೋಂಗಿಲ್ಲ, ಎಮ್ಮಿಂಗ್ ಪಟ್ಟಿ ಅಷ್ಟೇ ಅದು. ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡೋದು. ಅವಾಗೇನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ನಮಗೆ ಅದು ಓಪನ್ ಆಗೋದಾಗಲಿ ಒಂಥರ ನೀಟ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ನೋಂಗಿಲ್ಲ, ಚೆನ್ನಾಗಿರುತ್ತೆ. ಓಕೆನಾ, ಒಂಚೂರು ಏನು ಎಳೆಗಳು ಯಾವುದು ಬಿಟ್ಕೊಳ್ಳೋ ಥರ ಇರಲ್ಲ. ಎರಡು ಕಡೆನೂ ಅದೇ ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು.
ಇದೇ ಎಮ್ಮಿಂಗ್ ಪಟ್ಟಿ ಫೋಲ್ಡ್ ಮಾಡಿದ್ಮೇಲೆ ಈ ಥರ ಎಕ್ಸ್ಟ್ರಾ ಬಟ್ಟೆ ಬರುತ್ತೆ. ಅದನ್ನು ತೆಗೆದುಬಿಟ್ಟು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಬಿಡ್ಬೇಕು. ಈ ರೀತಿ ಮಾಡಿದ್ರೆ ನೀಟಾಗಿರುತ್ತೆ, ಓಕೆನಾ. ಇದು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಆಲ್ರೆಡಿ ಡಿಸೈನ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅದು ಅಟ್ಯಾಚ್ ಮಾಡಿದೆ ನಾನು, ಆಮೇಲೆ ಅದಕ್ಕೆ ಲೇಸ್ ಕೊಟ್ಟಿಲ್ಲ, ಲೇಸ್ ಇರಲಿಲ್ಲ. ಆಮೇಲೆ ಕೊಡೋಣ ಅಂದ್ಬಿಟ್ಟು ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ. ಮತ್ತು ಆಮೇಲೆ ಲೇಸ್ ತೊಗೊಬಂದು ಲಂಗಕ್ಕೆ ಮತ್ತು ಬ್ಲೌಸ್ಗೆ ಎರಡಕ್ಕೂ ಲೇಸ್ ಕೊಟ್ಟಿದ್ದೀನಿ, ಸಣ್ಣದು. ಅಂದರೆ ಇದಕ್ಕೆ ಸಣ್ಣದು ಕೊಟ್ಟರೆ ಸಾಕು ಅನ್ನಿಸ್ತು. ಒಂಥರ ಅದನ್ನೇ ಎದ್ದು ಕಾಣಿಸ್ತದೆ. ಪೈಪಿಂಗ್ ಥರ ಕೊಡಬೇಕಿತ್ತು, ಪೈಪಿಂಗ್ ಕೊಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಆಮೇಲೆ ನೆಟ್ಟು ಇದು ಫೋಲ್ಡ್ ಮಾಡೋಕ್ಕೂ ಒಳಗಾಗಲ್ಲ, ಆಮೇಲೆ ಜಿಗ್ಜಾಗ್ ಮಾಡೋಕ್ಕೂ ಆಗಲ್ಲ, ಒಂಥರ ಒಳಗೆಲ್ಲ ಡಾಟ್ ಡಾಟ್ ಥರ ಇದೆ. ಹಂಗಾಗಿ ಅದು ಜಿಗ್ಜಾಗ್ ಮಾಡೋಕ್ಕೂ ಆಗೋದಿಲ್ಲ ಬಟ್ಟೆ. ಅದಕ್ಕೋಸ್ಕರ ಏನು ಮಾಡಿದೆ, ಸಣ್ಣದಾಗಿ ಒಂದು ಲೇಸ್ ಕೊಟ್ಟಿದ್ದೀನಿ. ಅದ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದರೆ ತುಂಬ ಚೆನ್ನಾಗಿ ಬಂದಿದೆ. ಲೇಸ್ ಕೊಟ್ಟಿರೋದ್ರಿಂದ ಡ್ರೆಸ್ಗೆ ಒಂದು ತುಂಬ ಕಳೆನೇ ಬಂದಿದೆ. ಡ್ರೆಸ್ಗಾಗಲಿ ಬ್ಲೌಸ್ಗಾಗಲಿ ಒಂದು ಎದ್ದು ಕಾಣಿಸ್ತಾ ಇದೆ. ಆ ಥರ ನೋಡಬೇಕು, ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರುತ್ತಾ, ಲೇಸ್ ಕೊಟ್ಟರೆ ಚೆನ್ನಾಗಿರುತ್ತಾ ನೋಡಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಒಟ್ಟಲ್ಲಿ ಲೇಸು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಬಂಡಲ್ ಫುಲ್ಲು ತೊಗೋತು, ಯಾಕೆಂದರೆ ಲಂಗ ಅಗಲ ಇದೆಯಲ್ಲ, ಒಂದು ಬಂಡಲ್ ಫುಲ್ಲು ತೊಗೋತು. ನಾನು ಆಲ್ರೆಡಿ ಹೋಲ್ಸೇಲಲ್ಲಿ ತಂದಿದ್ದೆ ಸಣ್ಣ ಲೇಸು. ಲಂಗ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಲಂಗ ಆಗಲಿ ಬ್ಲೌಸ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಏನಾದರೂ ಈ ಥರ ಕಡಿಮೆ ಬಜೆಟಲ್ಲಿ ಅಂದರೆ ಕಡಿಮೆದಲ್ಲಿ ಈಗೆಲ್ಲ ಕ ಆನ್ಲೈನಲ್ಲೇ ಸಿಗುತ್ತೆ ಕಡಿಮೆ ರೇಟ್ಗೆ ತೊಗೊಬಂದು ಬೇಕಾದ್ರೆ ನೀವೇ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ಈ ಥರ ಫ್ಯಾಷನ್ ಫ್ಯಾಷನಾಗಿ ಸ್ಟಿಚ್ ಮಾಡ್ಕೋಬೋದು, ಟ್ರೆಂಡಿಂಗಾಗಿ. ಇದಾದರೆ ನೀವು ಇದನ್ನೇ ಹೊರಗಡೆ ಹೊಲಿಸ್ತೀನಿ ಅಂದರೆ ಸಾವಿರ ಒಂದೂವರೆ ಸಾವಿರ ಆಗುತ್ತೆ. ನಾನೇ ಇದನ್ನು ಈ ಥರ ಡಿಸೈನ್ ಹೊಲಿಬೇಕು ಅಂದರೆ ಒಂದು ಸಾವಿರ ರೂಪಾಯಿನಾದರೂ ಚಾರ್ಜ್ ಮಾಡ್ತೀನಿ, ಓಕೆನಾ. ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡೋದಕ್ಕೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ. ಅಂಥದ್ರಲ್ಲಿ ನೀವೇ ತೊಗೊಬಂದುಬಿಟ್ರೆ ಐನೂರು ರೂಪಾಯಿನೂ ಆಗೋಲ್ಲ ಇದಕ್ಕೆ. ಈ ಬಟ್ಟೆಗೆ ನೀವು ಲೆಕ್ಕ ಕೊತ್ತೀನಿ ಅಂದರೆ ಐದು ಐನೂರು ರೂಪಾಯಿನೂ ಬೀಳಲ್ಲ. ನಾನು ವೆಲ್ವೆಟ್ ಬ್ಲೌಸು, ಅದು ಸೀರೆದು ವೆಲ್ ಲೈನಿಂಗ್ ಎಲ್ಲ ಸೇರಿಸಿ ಹೇಳಿದ್ದು. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.